ನಾನು ಚುನಾವಣೆ ಸ್ಪರ್ಧೆ ಮಾಡ್ತೀನಿ ಅಂತಂದಾಗ ಇಡೀ ರಾಜ್ಯದಲ್ಲಿ ಒಂದು ರೀತಿಯ ಆಶ್ಚರ್ಯ. ಅಲ್ಪ ಮೂವತ್ತು ಮೂವತ್ತೈದು ವರ್ಷ ನಲವತ್ತು ಪಕ್ಷ ನಲವತ್ತು ವರ್ಷ ಪಕ್ಷವನ್ನು ಕಟ್ಟಿದ್ರಿ ನೀವು, ಇಂಥವ್ರ ಪಕ್ಷ ಬಿಡ್ತೀರಾ? ನೊಂದ ನಾಯಕರುಗಳು, ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು, ನೀವು ಯಾವ ಕಾರಣಕ್ಕೂ ನಿಲ್ಲೋದು ತಪ್ಪಿಸ್ಬೇಡಿ, ನೀವು ನಿಲ್ಲೇಬೇಕು. ನಿಮ್ಮ ವಿಚಾರ, ನಿಮ್ಮ ಸಿದ್ಧಾಂತವನ್ನು ನಾವು ಒಪ್ಪಿದ್ದೇವೆ. ಇಡೀ ರಾಜ್ಯದಲ್ಲಿ ಇದು ಚರ್ಚೆ ಆಗಬೇಕು. ಚರ್ಚೆ ಆಗಿ ಭಾರತೀಯ ಜನತಾ ಪಾರ್ಟಿ ಶುದ್ಧೀಕರಣ ಆಗಬೇಕು. ಈ ಪದವನ್ನು ಒತ್ತೊತ್ತು ನನಗೆ ಹೇಳಿದ್ದಾರೆ ಎಲ್ಲರೂ. ಶುದ್ಧೀಕರಣ ಆಗಬೇಕು ಈ ಪಕ್ಷ, ನೀವು ನಿಲ್ರಿ, ಪಕ್ಷಕ್ಕೆ ಒಳ್ಳೇದಾಗತ್ತೆ, ನಿಮಗೂ ಒಳ್ಳೇದಾಗಲಿ, ಈ ಮಾತನ್ನು ಎಲ್ಲರೂ ಹೇಳಿದ್ದಾರೆ. ಯಾರು ಬೇಕಾದ್ರೂ ಏನಾರು ಹೇಳಿ, ಯಾರಿಗೆ ಬೇಕಾದ್ರೂ ಅನ್ಯಾಯ ಆಗಲಿ, ನನ್ನ ತೀರ್ಮಾನವೇ ಅಂತಿಮ. ಸರ್ವಾಧಿಕಾರಿ ವ್ಯವಸ್ಥೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದಲ್ಲಿ ಬಂದಿದೆಯಲ್ಲ, ಇದು ನಮ್ಮೆಲ್ರಿಗೂ ನೋವು. ಹಾಗಾಗಿ ನನಗೆ ಪೂರ್ಣ ವಿಶ್ವಾಸ ಇದೆ ಈ ಚುನಾವಣೆಯಲ್ಲಿ
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಿಂದುತ್ವವನ್ನು ಒಪ್ಪೋರು, ರಾಷ್ಟ್ರೀಯತೆಯನ್ನು ಒಪ್ಪೋರು, ರಘುಪತಿ ಭಟ್ ಮುಂದೆ ಇನ್ಯಾವ ಅಭ್ಯರ್ಥಿಗಳು ಇಲ್ಲ. ಪಕ್ಷನಿಷ್ಠೆ ರಘುಪತಿ ಭಟ್ ಮುಂದೆ ಯಾರೂ ಇಲ್ಲ. ಹಾಗಾಗಿ ಯಾವ ಭಯವೂ ಇಲ್ಲದೇ ಯಾರ್ಯಾರು ನಿಜಕ್ಕೂ ಕೂಡ ಹಿಂದೆ ಮಾಡ್ತೀನಿ ಅನ್ನೋರ್ಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ನಾನು ಭಾರತೀಯ ಜನತಾ ಪಾರ್ಟಿಯ ನಿಷ್ಠಾವಂತ ಕಾರ್ಯಕರ್ತ, ಆದರೂ ಪಾರ್ಟಿಗೋಸ್ಕರ ಮಾಡಬೇಕಾಗತ್ತೆ ಅಂತ ಹೇಳ್ತಂತ ನನ್ನ ಮಿತ್ರರಿಗೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದು ಸಂದರ್ಭ, ಇದು ವೈಚಾರಿಕ ಸಂಘರ್ಷ. ಬರೀ ರಘುಪತಿ ಭಟ್ರು ಮತ್ತು ಧನಂಜಯ ಸರ್ಜಿ ಮಧ್ಯೆ ನಡೀತಾ ಇರೋಂಥ ಚುನಾವಣೆ ಹೋರಾಟ ಅಲ್ಲ, ಇದು ವೈಚಾರಿಕ ಸಂಘರ್ಷ. ಈ ವೈಚಾರಿಕ ಸಂಘರ್ಷಕ್ಕೆ, ಸಿದ್ಧಾಂತಕ್ಕೆ ನೀವೆಲ್ಲರೂ ಕೂಡ ಬೆಂಬಲ ಕೊಡಬೇಕು, ನೇರವಾಗಿ ರಘುಪತಿ ಭಟ್ರನ್ನು ಗೆಲ್ಲಿಸ್ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ನಾನು ಇಡೀ ವಿಧಾನ ಪರಿಷತ್ನ ಎಲ್ಲ ಕ್ಷೇತ್ರ ಜಿಲ್ಲೆಗಳ ಅಭಿಪ್ರಾಯವನ್ನು ನಾನು ತಗೊಂಡಿದ್ದೇನೆ. ನೂರಕ್ಕೆ ನೂರು ರಘುಪತಿ ಭಟ್ ಗೆಲ್ಲೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಈ ವಿಶ್ವಾಸದಲ್ಲಿ ನಾನಿದ್ದೇನೆ. ನೀವು ಕೇಳಿದ್ರೆ ಕೇಳ್ಬೋದು.